ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನು ರಾಮನಿಗೆ ಉಪಸಂಹಾರ ಮಂತ್ರಗಳನ್ನು ಉಪದೇಶಿಸಿದುದು ಎಂಬ 28ನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರನು ಶ್ರೀರಾಮನು ತಾಟಕೆಯನ್ನು ಸಂಹರಿಸಿದುದನ್ನು ನೋಡಿದವನಾಗಿ ಅತ್ಯಂತ ಆನಂದದಿಂದ ದೇವತೆಗಳಿಂದಲೂ ಪ್ರೇರಿಸಲ್ಪಟ್ಟವನಾಗಿ ತನಗೆ ತಿಳಿದಿದ್ದ ಜಗತ್ತಿನ ಎಲ್ಲ ಅಸ್ತ್ರ ಶಸ್ತ್ರಾಸ್ತ್ರಗಳನ್ನು ವಿವಿಧ ಶಕ್ತಿಗಳನ್ನು ಶ್ರೀರಾಮಚಂದ್ರನಿಗೆ ಉಪದೇಶಿಸುತ್ತಾನೆ. ಅವೆಲ್ಲವೂ ಸ್ವರೂಪದಿಂದ ಬಂದು ಶ್ರೀರಾಮನ ಎದುರು ಪ್ರತ್ಯಕ್ಷವಾಗಿ ನಾವು ನಿನ್ನ ಕಿಂಕರರು ಎಂದಾಗ ಶ್ರೀರಾಮನು ಅವುಗಳಿಗೆ ತನ್ನ ಮನಸ್ಸಿನಲ್ಲಿ ನೆಲೆಸುವಂತೆ ತಿಳಿಸಿ ಅವುಗಳನ್ನು ಸ್ವೀಕರಿಸುತ್ತಾನೆ. ಹೀಗೆ ರಾಮನು ಶುಚಿಯಾಗಿದ್ದು ಆ ಅಸ್ತ್ರಗಳೆಲ್ಲವನ್ನು ಪ್ರತಿಗ್ರಹಿಸಿದ ಮೇಲೆ ಸಂತೋಷದಿಂದ ಅರಳಿದ ಮುಖವುಳ್ಳವನಾಗಿ ಪ್ರಯಾಣ ಮಾಡುತ್ತಾ ವಿಶ್ವಾಮಿತ್ರನನ್ನು ನೋಡಿ, ಎಲೈ ಪೂಜ್ಯನೇ, ನಿನ್ನ ಅನುಗ್ರಹದಿಂದ ಸಮಸ್ತ ಅಸ್ತ್ರಗಳನ್ನು ಗ್ರಹಿಸಿದನು. ಆ ಅಸ್ತ್ರಗಳ ಪ್ರಭಾವದಿಂದ ದೇವತೆಗಳಿಗೂ ನಾನು ಅಜೇಯನಾದುದೇನೋ ಸಹಜವು. ಆದರೆ ಇವುಗಳ ಉಪಸಂಹಾರ ಮಂತ್ರವನ್ನು ನನಗೆ ಉಪದೇಶಿಸಬೇಕು ಎಂದು ಪ್ರಾರ್ಥಿಸಿದನು. ಆಗ ವಿಶ್ವಾಮಿತ್ರನು ಶುಚಿಯಾಗಿ ಬಂದು ಅವುಗಳ ಉಪಸಂಹಾರ ಮಂತ್ರವನ್ನು ರಾಮನಿಗೆ ಉಪದೇಶಿಸಲಾರಂಭಿಸಿದನು. ರಾಮ, ಆತ್ಮವಂತ, ಸತ್ಯಕೀರ್ತಿ, ದೃಷ್ಟ, ರಭಸ, ಪ್ರತಿಹಾರಕರ, ಪರಾನ್ಮುಖ, ಅವಾನ್ಮುಖ, ಲಕ್ಷಾಕ್ಷ, ವಿಷಮ, ದೃಢನಾಭ, ಸುನಾಭ, ದಶಾಕ್ಷ, ಶತವಕ್ತ್ರ, ದಶಶೀರ್ಷ, ಶಿತೋಧರ, ಪದ್ಮನಾಭ, ಮಹಾನಾಭ, ದುಂದುನಾಭ, ಸುನಾಭಕ, ಜ್ಯೋತಿಷ, ಪ್ರಶನ, ನೈರಾಶ್ಯ, ವಿಮಲ, ಯೋಗಂಧರ, ಹರಿದ್ರ, ದೈತ್ಯ, ಪ್ರಶಮನ, ಶುಚಿ, ಬಾಹು, ಮಹಾಬಾಹು, ನಿಷ್ಕುಲಿ, ವಿರುಚಿ, ಸಾರ್ಚಿಮಾಲಿ, ಧೃತಿಮಾಲಿ, ವೃತ್ತಿಮಂತ, ರುಚಿರ, ಪಿತೃಸೌಮನಸ, ವಿಧೂತ, ಮಕರ, ಕರವೀರಕರ, ಧನ, ಧಾನ್ಯ, ಕಾಮರೂಪ, ಕಾಮರುಚಿ, ಮೋಹ, ಆವರಣ, ಜೃಂಭಕ, ಸರ್ವನಾಭ, ಸಂತಾನ, ವರ್ಣಗಳೇ ಮೊದಲಾಗಿ ವೃಷಾಶ್ವನಲ್ಲಿ ಹುಟ್ಟಿ ಕಾಮರೂಪಿಗಳಾಗಿರುವ ಉಪಸಂಹಾರ ಮಂತ್ರಗಳನ್ನು ಗ್ರಹಿಸು. ನಿನಗೆ ಮಂಗಳವುಂಟಾಗಲಿ. ನೀನೇ ಇವುಗಳಿಗೆ ತಕ್ಕ ಪಾತ್ರವು ಎಂದು ಅವೆಲ್ಲವನ್ನು ರಾಮನಿಗೆ ಕೊಟ್ಟನು. ರಾಮನು ಸಂತೋಷದಿಂದ ಗ್ರಹಿಸಲು ಅವೆಲ್ಲವೂ ಪುರುಷಾಕಾರದಿಂದ ರಾಮನ ಸಮೀಪಕ್ಕೆ ಬಂದವು. ಅವುಗಳಲ್ಲಿ ಕೆಲವು ತೇಜೋಮಯವಾದ ಆಕಾರವುಳ್ಳವುಗಳಾಗಿ ಶಂಖಪ್ರದಗಳಾಗಿದ್ದವು.
ಕೆಲವು ಕೆಂಡದಂತೆಯೂ, ಕೆಲವು ಹೊಗೆಗಳಂತೆಯೂ, ಕೆಲವು ಚಂದ್ರ ಸೂರ್ಯರಂತೆಯೂ ಕಾಣಿಸುತ್ತಿದ್ದವು. ಅವೆಲ್ಲವೂ ತಲೆಯನ್ನು ತಗ್ಗಿಸಿ ಕೈಮುಗಿದುಕೊಂಡು ರಾಮನನ್ನು ನೋಡಿ ಮೃದುವಾದ ಮಾತಿನಿಂದ, ಎಲೈ ಪುರುಷ ಶ್ರೇಷ್ಠನೇ, ಇದೋ ನಾವು ನಿನಗೆ ವಶರಾಗಿರುವೆವು, ಮಾಡಬೇಕಾದ ಕೆಲಸವನ್ನು ಆಜ್ಞಾಪಿಸು ಎಂದು ಪ್ರಾರ್ಥಿಸಲು ರಾಮನು ಅವೆಲ್ಲವನ್ನು ನೋಡಿ, ನನಗೆ ಸಮಯ ಬಂದಾಗ ನಿಮ್ಮನ್ನು ಸ್ಮರಿಸುವೆನು, ಈಗ ನೀವು ನನಗೆ ಸಹಾಯ ಮಾಡಿರಿ, ಈಗ ನೀವು ಹೋಗಬಹುದು ಎಂದನು. ಆಗ ಅವೆಲ್ಲವೂ ಹಾಗೆಯೇ ಆಗಲೆಂದು ಒಪ್ಪಿಕೊಂಡು ರಾಮನನ್ನು ಪ್ರದಕ್ಷಿಣ ಮಾಡಿ ಹೊರಟು ಹೋದವು. ಆಮೇಲೆ ರಾಮನು ವಿಶ್ವಾಮಿತ್ರನ ಅಪ್ಪಣೆಯ ಮೇಲೆ ಲಕ್ಷ್ಮಣನಿಗೂ ಅಸ್ತ್ರಗಳ ಪ್ರಯೋಗೋಪಸಂಹಾರ ಮಂತ್ರಗಳನ್ನು ಉಪದೇಶಿಸಿದನು. ಅನಂತರದಲ್ಲಿ ಮುಂದೆ ಮುಂದೆ ಪ್ರಯಾಣ ಮಾಡುತ್ತಿರುವಾಗ ರಾಮನು ವಿಶ್ವಾಮಿತ್ರನನ್ನು ಕುರಿತು, ಎಲೈ ಮಹರ್ಷಿಯೇ, ಇದೇನು? ಈ ಪರ್ವತ ಸಮೀಪದಲ್ಲಿ ಮೇಘದಂತಿರುವ ಗಿಡಗಳ ಸಮೂಹವಿರುವುದು. ಇದು ಮೃಗಗಳಿಂದಲೂ ನಾನಾ ವಿಧವಾದ ಗಾನ ಮಾಡುತ್ತಿರುವ ಪಕ್ಷಿ ಸಮೂಹದಿಂದಲೂ ನೋಡುವುದಕ್ಕೆ ಬಹಳ ಮನೋಹರವಾಗಿರುವುದು. ಆದುದರಿಂದ ಈ ಸ್ಥಳವಾವುದೆಂದು ತಿಳಿದುಕೊಳ್ಳಬೇಕೆಂಬ ಕುತೂಹಲವು ನನಗೆ ಬಹಳವಾಗಿರುವುದು. ಭಯಂಕರವಾದ ತಾಟಕಾ ವನವನ್ನು ನಾವು ದಾಟಿ ಬಂದು ಬಿಟ್ಟೆವಲ್ಲವೇ? ಈ ಪ್ರದೇಶವು ಬಹಳ ಸೌಮ್ಯವಾಗಿರುವುದರಿಂದ ಇದೊಂದು ಋಷ್ಯಾಶ್ರಮವಾಗಿರಬಹುದೆಂದು ತೋರುವುದು. ಇದು ಯಾರ ಆಶ್ರಮವೆಂಬುದನ್ನು ಹೇಳಬೇಕು. ಬ್ರಾಹ್ಮಣ ಘಾತುಕರಾಗಿಯೂ ದುರಾತ್ಮರಾಗಿಯೂ ಇರುವ ಮಾರೀಚನೆ ಮೊದಲಾದ ರಾಕ್ಷಸರು ನಿಮ್ಮ ಯಜ್ಞವನ್ನು ಕೆಡಿಸುವುದಕ್ಕೋಸ್ಕರ ಬರತಕ್ಕ ದಾರಿ ಯಾವುದು? ನಾವು ಅವರನ್ನು ಕೊಲ್ಲಬೇಕಾದುದೆಲ್ಲಿ? ನೀವು ಯಜ್ಞ ಕಾರ್ಯವನ್ನು ಮಾಡತಕ್ಕ ಸ್ಥಳವಾವುದು? ಇದೆಲ್ಲವನ್ನು ನಮಗೆ ನೀವು ವಿಸ್ತಾರವಾಗಿ ತಿಳಿಸಬೇಕು ಎಂದನು. ಇಲ್ಲಿಗೆ 28ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.